ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಈಗಾಗಲೇ Darshan ಅರೆಸ್ಟ್ ಆಗಿ ಜೈಲಿನಲ್ಲಿ ಇರುವಂಥ ವಿಷಯ ಗೊತ್ತಿದೆ. Renukaswamy ಕೊಲೆ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ Darshan ಜೈಲಿನಲ್ಲಿದ್ದಾರೆ. ಆದರೆ ಇಲ್ಲಿ ಬಹಳಷ್ಟು ಮಹತ್ವದ ಬೆಳವಣಿಗೆಗಳು ಈಗಾಗಲೇ ನಡೀತಾ ಇದೆ. ಅದರಲ್ಲಿ ಕೆಲವೊಂದು ಪ್ರಮುಖವಾದ ಬೆಳವಣಿಗೆಗಳನ್ನ ನಾವು ನೋಡ್ತಾ ಹೋಗೋಣ. ಈಗಾಗಲೇ ಗೊತ್ತಿದೆ ಎಲ್ರಿಗೂ, Renukaswamy ಕೊಲೆ ವಿಷಯದಲ್ಲಿ ಮಾಡಿದ್ದಂತಹ ಪ್ರತಿಯೊಂದು ವಿಷಯಗಳಿಗೆ ಪ್ರತಿಯೊಂದು ಸಾಕ್ಷಿಗಳನ್ನ ಕಲೆ ಹಾಕುವಲ್ಲಿ ಪೊಲೀಸರು ಯಶಸ್ವಿ ಆಗ್ತಾ ಇದ್ದಾರೆ. ಅದು ಯಾವ ರೀತಿ? ಸರಿಸುಮಾರು 200ಕ್ಕೂ ಹೆಚ್ಚು ಸಾಕ್ಷಿಗಳನ್ನು ಕಲೆ ಹಾಕಿದ್ದಾರೆ ಇದುವರೆಗೂ. ಅದು 200ಕ್ಕೂ ಹೆಚ್ಚು ಸಾಕ್ಷಿಗಳು ಅಂದರೆ ಕೆಲವೊಂದು ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಹಾಗೆಯೇ ಸೈಂಟಿಫಿಕ್ ಎವಿಡೆನ್ಸ್ ಇರಬಹುದು, ಜೊತೆಗೆ ಸಾಕ್ಷಿಗಳು ಏನೆಲ್ಲ ಸಿಗುತ್ತೆ, ಚಿಕ್ಕ ಚಿಕ್ಕ ಸಾಕ್ಷಿಗಳು ಕೂಡ. ಅಂದರೆ Darshan ಎಲ್ಲಿ ಹೋಗಿದ್ರು, ಯಾವ ಟೈಮ್ಗೆ ಬಂದರು, ಯಾವ ರೀತಿಯಾಗಿದ್ದರು. ಯಾಕೆಂದರೆ ನಾವು ನೋಡಿದಾಗ ಚಿಕ್ಕಣ್ಣ ಅವರನ್ನು ಕರೆಸ್ತಾರೆ, ಅವರ ಜೊತೆ ಒಂದು ಕಡೆ ಹೋಗಿ ಊಟವನ್ನು ಮಾಡ್ತಾರೆ ಒಂದು ರೆಸ್ಟೋರೆಂಟ್ನಲ್ಲಿ, ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ. ಅದನ್ನು ಕೂಡ ಹೇಳಿಕೆ ಎಷ್ಟು ಗಂಟೆಗೆ ಬಂದರು, ಎಷ್ಟು ಗಂಟೆಗೆ ಹೋದರು, ಅಲ್ಲಿ ಏನೆಲ್ಲ ಮಾತಾಡಿದರು. ಅದಾದ ನಂತರ ಮಿಲನಾ ಪ್ರಕಾಶ್ ಅವರನ್ನು ಕೂಡ ಕರೆಸ್ತಾರೆ. ಮಿಲನಾ ಪ್ರಕಾಶ್ ಅವರು ಯಾರು ಅಂತಂದರೆ ಈ ಡೆವಿಲ್ ಸಿನಿಮಾವನ್ನು ಏನು ಮಾಡ್ತಾ ಇದ್ದಾರೆ, ಡೆವಿಲ್ ಸಿನಿಮಾದ ನಿರ್ದೇಶಕ ಕಮ್ ನಿರ್ಮಾಪಕ. ಈ ಕೊಲೆ ಆದ ನಂತರ, Renukaswamy ಯ ಕೊಲೆಯ ನಂತರ Darshan ಹೋಗಿ ಆ ಒಂದು ಸಿನಿಮಾದಲ್ಲಿ ಕೂಡ ಅಭಿನಯಿಸಿ ಬಂದಿದ್ರು. ಹಾಗಾಗಿ ಅವರನ್ನು ಕೂಡ ಕೇಳಿ ಎಲ್ಲವನ್ನ ಮಾಹಿತಿಯನ್ನು ಪಡ್ಕೊಳ್ತಾರೆ. ಅಂದರೆ ಎಷ್ಟು ಗಂಟೆಗೆ ಹೋಗಿದ್ರು, ಎಷ್ಟು ಗಂಟೆಗೆ ಬಂದು ಶೂಟಿಂಗ್ಗೆ ಮತ್ತೆ ಬಂದರು, ಇದೆಲ್ಲವನ್ನ ಕೇಳಿ ತಿಳ್ಕೊಳ್ತಾರೆ. ಹಾಗೆಯೇ ನಾವು ಇನ್ನೂ ಒಬ್ಬರನ್ನ ನೋಡ್ಬೋದು. ಅದ್ಯಾರೋ pavithragowda ಇದ್ದಾಳಲ್ಲ, ಆಕೆಯ ಸ್ನೇಹಿತೆ ಸಮತ, ಈಕೆಯನ್ನು ಕೂಡ ಪೊಲೀಸರು ಈಕೆಗೂ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ. ಆಕೆ ಕೂಡ 3,000 ರೂಪಾಯಿನ ಆ ಧನರಾಜ್ ಅಂತಕ್ಕಂಥ ವ್ಯಕ್ತಿಗೆ ಆ ಒಂದು ಶಾಕ್ ಟ್ರೀಟ್ಮೆಂಟ್ನ ಕೊಡೋದಕ್ಕೆ ಅಂತ ಒಂದು ಏನು ಡಿವೈಸ್ನ ತಂದಿರ್ತಾರೆ, ಅದನ್ನು ತಗೊಂಡು ಬರೋದಕ್ಕೆ ಅಂತ ಹೇಳಿಬಿಟ್ಟು ಕಳಿಸಿದ್ರಂತೆ. ಅವರಿಗೂ ನೋಟಿಸನ್ನು ಕೊಟ್ಟಿದ್ದಾರೆ. ಇನ್ನು ತೇಜಸ್ ಸೂರ್ಯ, Darshan ಜೊತೆ ಹಾಗೆ ಚಿಕ್ಕಣ್ಣ ಜೊತೆ ಊಟಕ್ಕೆ ಬಂದಂಥ ಇನ್ನೊಬ್ಬ ವ್ಯಕ್ತಿ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ಗೆ, ಅವ್ರಿಗೂ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ. ಇದೆಲ್ಲವನ್ನು ಗಮನಿಸ್ತಾ ಇದ್ದರೆ ಯಾವುದನ್ನು ಕೂಡ ಒಂದು ಸಾಕ್ಷಿಯನ್ನು ಕೂಡ ಚಿಕ್ಕದಾಗಿ ಬಿಡ್ತಾ ಇಲ್ಲ. ಹಾಗೆಯೇ ಇದ್ರ ಜೊತೆಗೆ, ಯಾಕೆಂದರೆ ನಮಗೆಲ್ಲರಿಗೂ ಗೊತ್ತಿದೆ, ಕಳೆದ ಒಂದು ಸಲ ಏನಾಯಿತು ಅಂದರೆ ದರ್ಶನ್ಗೆ ಸ್ಟೇಷನ್ನಲ್ಲಿ ಏನೋ ಹಿಂಸೆ ಆಗ್ತಿದೆ ಅದು ಇದು ಅಂತ ಅಂದರು. ಅದಕ್ಕೂ ಮುಂಚೆ Darshan ತುಂಬ ಕಂಫರ್ಟ್ ಆಗಿದ್ದವರು, 5 ಸ್ಟಾರ್ ಹೋಟ್ಲಲ್ಲಿ ಇರ್ತಿದ್ರು. ಹಾಗಾಗಿ ಏನು ಈ ಒಂದು ಸ್ಟೇಷನಲ್ಲಿ ಅಷ್ಟೊಂದು ಅತಿಯಾಗಿ ಇದು ಮಾಡಬಾರ್ದು ಅಂತ ಅವರಿಗೆ ದಿವಾನ ಎಲ್ಲವನ್ನು ಕೊಡಲಾಗಿತ್ತಂತೆ. ಆದರೆ ಯಾವಾಗ ಇವರ ಅಂದರೆ ಲಾಯರ್ ಏನಿದ್ದಾರೆ ಇವರು ಹೋಗಿಬಿಟ್ಟು ಕೋರ್ಟ್ನಲ್ಲಿ ಹೇಳ್ತಾರೆ, ನಮ್ಮ ಕಕ್ಷಿದಾರನಿಗೆ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ, ಏನೋ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಏನೋ ಹೇಳಿದಾಗ ಅಲ್ಲಿ ಏನು ಜಡ್ಜ್ ಏನು ಹೇಳ್ತಾರೆ ಅಂದರೆ, ಸಿಂಪಲ್ಲಾಗಿ ಏನಿಲ್ಲ, ಎಲ್ಲವೂ ಕ್ಯಾಮರಾದಲ್ಲಿ Darshan ಎಲ್ಲಿರ್ತಾರೆ ಆ ಕ್ಯಾಮ್ರಾ, ಅಲ್ಲಿ ಕ್ಯಾಮ್ರಾ ಇರ್ಬೇಕು, ಕ್ಯಾಮ್ರಾದ ಅಡಿಯಲ್ಲಿ Darshan ಇರಬೇಕು ಅಂತ. ಆಗ ದರ್ಶನ್ಗೆ ಆದಂಥ ಕತೆ ಏನಂದರೆ, ದರ್ಶನ್ಗೆ ಯಾವುದೇ ಒಂದು ಸವಲತ್ತುಗಳು, ಒಂದೇ ಒಂದು ಸವಲತ್ತು ಸಿಗಲ್ಲ. ನಾರ್ಮಲ್ ಸೆಲ್ನಲ್ಲಿ ಒಂದು ಕೇವಲ ಹಾಗೆ ಮಲಗಬೇಕು, ಹಾಗೆ ಕೂತ್ಕೋಬೇಕು ನೆಲದಲ್ಲಿ, ಈ ಥರ ಆಗೋಯ್ತು ಪರಿಸ್ಥಿತಿ. ಆವಾಗ Darshan ಅಂದ್ಕೊಳ್ತಾನೆ, ನನಗೆ ನಮ್ಮ ಲಾಯರೇ ಕಂಟಕ ಆಗ್ಬಿಟ್ನಲ್ಲಪ್ಪ ಅಂತ. ಅದೇ ರೀತಿ ಇಲ್ಲೂ ಕೂಡ ಆಗಿದೆ. ಇನ್ನೂ ಒಂದು ಏನಂದರೆ, ಕೆಲವರು ಖುಷಿ ಪಡ್ಬೋದೇನೋ ಈ ವಿಷಯವನ್ನು ಕೇಳಿದರೆ, ನನಗೆ pavithragowda ಸಂಬಂಧವೇ ಬೇಡ, ನನಗೆ ಪವಿತ್ರ ಗೌಡಳನ್ನ ಬಿಟ್ಟು ಬಿಡ್ತೀನಿ ಅಂತ ಏನೋ ಸಮತ ಹತ್ರ ನನಗೆ ಯಾರ ಬಗ್ಗೆನೂ ಮಾತಾಡೋಕ್ಕೆ ಬರಬೇಡ ಅಂತ ಹೇಳಿ ಕಳಿಸಿದ್ದಾರಂತೆ. ಯಾಕೆಂದರೆ ಇತ್ತೀಚಿನ ವರದಿಗಳು ನಮಗೆ ಬಂದಾಗ ದಿನಕರ್ ಹಾಗೇನೆ ಈಗ 3-4 ದಿನದ ಹಿಂದೆ ದಿನಕರ್ ಹಾಗೆ ತಾಯಿ ಮೀನಾ ತೂಗುದೀಪ್ ಶ್ರೀನಿವಾಸ್ ಹೋಗಿ ಮಾತನಾಡಿದ್ರು, ಇದೆಲ್ಲರಿಗೂ ಗೊತ್ತೇ ಇದೆ. ಆದರೆ ಇದನ್ನು ಮಾತನಾಡಿದ ನಂತರ ಈಗಾಗಲೇ ಕೆಲವು ರಾಜಕಾರಣಿಗಳ ಜೊತೆ ಒಬ್ಬ ರಾಜಕಾರಣಿ, ಪ್ರಮುಖವಾದ ಒಬ್ಬ ರಾಜಕಾರಣಿ ಮನೆಯಲ್ಲಿ ಕುಳಿತುಕೊಂಡು ಈಗ ದರ್ಶನ ಬಿಡಿಸೋದಕ್ಕೆ ತೆರೆಮರೆಯಲ್ಲಿ ಆಟಗಳು ನಡೆಯುತ್ತಿವೆ. ಆಟಗಳು ಅಂದರೆ ಇನ್ನೊಂದಷ್ಟು ಜನ ರಾಜಕಾರಣಿಗಳು ಇದ್ರ ಜೊತೆಗೆ ಒಂದು 7-8 ಜನ ಸೇರಿಕೊಂಡಿದ್ದಾರೆ. ದರ್ಶನ್ನ ಯಾವ ರೀತಿಯಾಗಿ ಬಿಡಿಸಬೇಕು ಅವರು ಹೇಳಿದ್ದಾರಂತೆ ದಿನಕರ್ ಹಾಗೂ ಮೀನಾ ತೂಗುದೀಪ್ ಅವರಿಗೆ, ದರ್ಶನನ್ನು ಬಿಡಿಸುತ್ತೇವೆ, ಆದರೆ ಅವನು ಏನೋ ಕಷ್ಟಪಟ್ಟು, ಅಂದರೆ ಬಿಡಿಸೋದು ಅಂದರೆ ಅಷ್ಟು ಈಸಿಯಾಗಿರಲ್ಲ ಇವಾಗ. ಅಂದರೆ ಒಳ್ಳೆಯ ಲಾಯರ್ ಬೇಕಾಗುತ್ತೆ, ಒಳ್ಳೆಯ ಕ್ರಿಮಿನಲ್ ಕೇಸ್ಗಳನ್ನ ಆಲ್ಮೋಸ್ಟ್ ಅಲ್ಲಿ 80% 90% ಕೇಸ್ಗಳನ್ನ ಗೆದ್ದಿರ್ತಕ್ಕಂಥ ಲಾಯರ್ ಇದ್ದರೆ ಏನೋ ಒಂದು ಚಿಕ್ಕ ಪುಟ್ಟ ಬೇಲ್ ಸಿಗ್ಬೋದು. ಇನ್ನು ಚಾರ್ಜ್ ಶೀಟ್ ಹಾಕೋವರೆಗೂ ಅದರ ಬಗ್ಗೆ ಕೂಡ ಯೋಚನೆ ಮಾಡೋ ಹಾಗಿಲ್ಲ. ಚಾರ್ಜ್ ಶೀಟ್ ಹಾಕಿದ ನಂತರ ಅಷ್ಟೇ ಅಲ್ಲಿ ವಾದವನ್ನು ಮಾಡಿ ಬೇಲ್ಗೆ ಅಪ್ಲೈ ಮಾಡ್ಬೋದು. ಅದಾದ ನಂತರ ಕೂಡ 6 ತಿಂಗಳು ಸಿಗಲ್ಲ ಅನ್ನೋದು ಬಹಳಷ್ಟು ಲಾಯರ್ಗಳು ಹೇಳ್ತಿರ್ತಕ್ಕಂಥದ್ದು. ಆದರೆ ಇದು ಏನು ಮಾತುಕತೆ ಒಬ್ಬ ರಾಜಕಾರಣಿ ಮನೆಯಲ್ಲಿ ಕುಳಿತುಕೊಂಡು ಮಾತನಾಡಿದ್ದಾರೆ. ಯಾವುದೋ ಒಬ್ಬ ಲಾಯರ್ನ ರೆಡಿ ಮಾಡಿ ನಾವು ಬಿಡಿಸ್ತೇವೆ, ಆದರೆ ಆತ ಪವಿತ್ರ ಗೌಡಳನ್ನು ಬಿಟ್ಟು ಬದುಕುವುದಾದರೆ ಅಂತ ಹೇಳಿಬಿಟ್ಟು ಹೇಳಿದ್ದಾರಂತೆ. ಅದನ್ನೇ ಹೋಗಿ ಈ ದರ್ಶನ್ಗೆ ದಿನಕರ್ ಹಾಗೂ ಮೀನಾ ತೂಗುದೀಪ್ ಅವರು ಹೇಳಿದ್ದಾರೆ. ಅವರ ತಾಯಿ ಹೇಳಿದಾಗ ಅವನು ಒಪ್ಕೊಂಡಿದ್ದಾನೆ ಅಂತ ಹೇಳಲಾಗ್ತಿದೆ, ನನಗೆ pavithragowda ಸಹವಾಸವೇ ಬೇಡ ಅಂತ. ಆದರೆ ಗೊತ್ತಿಲ್ಲ Darshan ಅದನ್ನು ನಡ್ಕೊಳ್ತಾನ, ಅದು ನಮಗೆ ಅನುಮಾನ ಇದೆ. ಯಾಕೆಂದರೆ 2011ರಲ್ಲೂ ಕೂಡ ಇವರ ಹೆಂಡತಿಯ ಮೇಲೆ, ಅಂದರೆ ಏನು ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ನಡೆಸಿದಾಗ ಕೂಡ ಆವಾಗ ಕೂಡ ಆಗಿದ್ದು ಒಂದು ಹೆಣ್ಣಿನ ವಿಷಯಕ್ಕೇನೆ. ಆವಾಗ ಕೂಡ Darshan ಹೇಳಿದ್ದು ಇದೇ ಮಾತನ್ನು, ನನಗೆ ಯಾರ ಸಹವಾಸವೂ ಬೇಡ, ನನಗೆ ಹೆಣ್ಣು ಮಕ್ಕಳ ಸಹವಾಸವೂ ಬೇಡ, ನನಗೆ ಯಾರ ಸಹವಾಸವೂ ಬೇಡ, ನನಗೆ ನನ್ನ ಹೆಂಡತಿ ಮಗು ಇಷ್ಟೇ ಇಂಪಾರ್ಟೆಂಟ್ ಅಂತ. ಆದರೆ ಅದಾದಮೇಲೆ ಮತ್ತೆ ಇನ್ನೊಬ್ಬಳ ಸಹವಾಸ, ಇದೆಲ್ಲವೂ ಈ ರೀತಿಯಾಗಿ ದರ್ಶನ ತಗೊಂಡು ಬಂದು ನಿಲ್ಲಿಸಿದೆ.
ಇನ್ನು ಖುಷಿ ಪಡೋದಕ್ಕೆ ಆಗದೆ ಇರೋಂಥ ವಿಷಯ, ಅಭಿಮಾನಿಗಳು ಅಂತ ಹೇಳ್ಕೊಳ್ಳೋರು ಮೊದಲಿಗೆ ತಿಳ್ಕೊಳ್ಳಿ, ಅಭಿಮಾನಿಗಳು ಇಲ್ಲಿ Renukaswamy ಏನೋ ಮಾಡಿಬಿಟ್ಟಿದ್ದಾನೆ, ಹುತಾತ್ಮ ಅಂತನೋ ಅವನೇನೋ ಎಲ್ಲೋ ಆರ್ಮಿಯಲ್ಲಿ ಇದ್ಬಿಟ್ಟು ದಬಾಕಿದ್ದಾನೆ ಅಂತನೋ ಹೇಳ್ತಿಲ್ಲ ನಾವು, ಹುತಾತ್ಮ ಅಲ್ಲ. ಹಾಗಂತ ಹೇಳ್ಬಿಟ್ಟು Darshan ಇಲ್ಲಿ ಮಹಾತ್ಮನೂ ಅಲ್ಲ, ಮಹಾತ್ಮ ಗಾಂಧಿ ಥರ. ಇದನ್ನು ಫಸ್ಟು ಅಭಿಮಾನಿಗಳು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಒಂದು ಕೊಲೆಯ ಕೇಸಿನಲ್ಲಿ ಒಳಗೆ ಇರುವವನ್ನ ಏನಾದರೂ ಯಾರಾದರೂ ಸಮರ್ಥನೆ ಮಾಡ್ಕೊಳ್ತೀನಿ ಅಂದರೆ ನಿಮ್ಮಂತಹ ಮುಟ್ಟಾಳರು ಅಯೋಗ್ಯರು ಇನ್ನೊಬ್ಬರಿಲ್ಲ, ಯಾವುದೇ ಅಭಿಮಾನಿಗಳಾಗಿರಿ, ಆಯಿತಾ? ಅಂತಹ ಮುಟ್ಟಾಳರು ಅಯೋಗ್ಯರು ಇಲ್ಲಿ ಭೂಮಿಯ ಮೇಲೆ ಮತ್ತೆ ಸಿಗೋದಕ್ಕೆ ಚಾನ್ಸೇ ಇಲ್ಲ ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೊಲೆಯ ಕೇಸ್ನಲ್ಲಿ ಒಳಗೆ ಹೋದವ್ರನ್ನು ಕೂಡ ಸಮರ್ಥನೆ ಮಾಡ್ಕೊಳ್ತೀನಿ ಅಂತ ಅಂದರೆ ಇನ್ನೇನಿರಬಹುದು ನನಗೆ ಗೊತ್ತಿಲ್ಲ. ಯಾಕೆಂದರೆ ಇವತ್ತು ಯಾವ pavithragowda ನೂ ಬರ್ತಿಲ್ಲ ನೋಡೋದಕ್ಕೆ, ಯಾರೂ ಮಾತಾಡ್ಸೋಕ್ಕೆ ಬಂದಿಲ್ಲ. ಬಂದಿದ್ದು ಅವರ ತಾಯಿ, ತಮ್ಮ. ಎಷ್ಟೇ ಜಗಳಗಳಾಗಿದ್ದರೂ ಕೂಡ ಸುಮಾರು 4-5 ವರ್ಷದಿಂದ ಬೇರೆ ಇದ್ದರೂ ಕೂಡ, ಅಂದರೆ ಅಮ್ಮನ ಹತ್ರನ ಜಗಳ ಮಾಡಿದ್ದ, ತಮ್ಮನ ಹತ್ರನ ಜಗಳ ಮಾಡಿದ್ದ, ತಮ್ಮನಿಗೆ ಹೊಡೆಯೋದಕ್ಕೆ ಹೋಗಿದ್ದ, ಅಮ್ಮನಿಗೆ ಹೊಡೆಯೋಕ್ಕೆ ಹೋಗಿದ್ದ. ಆದರೂ ಕೂಡ ಅವರೇ ಕೊನೆಗೆ ಬಂದಿದ್ದು. ಅವನಿಗೆ ಗೊತ್ತಾಯಿತು ಏನೋ ಗೊತ್ತಿಲ್ಲ, ಪಾಪ ಪ್ರಜ್ಞೆ ಕಾಡಿರಬಹುದು, ನಮಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಅದು ಸತ್ಯ ಎಷ್ಟು ಸುಳ್ಳೆಷ್ಟು ಅನ್ನೋದು ಹೊರಗೆ ಬಂದು ಬಹಳಷ್ಟು ಒಂದು 3-4 ವರ್ಷ ಆದಮೇಲೆ ಅಷ್ಟೇ ಗೊತ್ತಾಗುತ್ತೆ. ಇವಾಗ ಮಾಡ್ತಿರೋದು ಕೂಡ ನಾಟಕನ, pavithragowda ನಿಜವಾಗ್ಲೂ ಬಿಡ್ತಾನ? ಯಾಕೆಂದರೆ pavithragowdaಗಾಗಿ ಸರಿಸುಮಾರು ಒಂದು 20ರಿಂದ 25 ಕೋಟಿಯಷ್ಟು ಒಂದು ಆಸ್ತಿಯನ್ನು ಎಲ್ಲವನ್ನು ಕೊಟ್ಟಂತಿದೆ ಕಾಣಿಸ್ತಾ ಇದೆ. ಯಾಕೆಂದರೆ ಒಂದು ಮನೆಯನ್ನು ಕೊಟ್ಟಿರೋದು, ಮಾಡಿಕೊಟ್ಟಿರೋದು ಒಂದು 7-8 ಕೋಟಿಯಲ್ಲಿ. ಅದಾದ ನಂತರ ಒಂದು 15 ಕೋಟಿಯ ಪ್ರಾಪರ್ಟಿ, ಅಂದರೆ ಪ್ರಾಪರ್ಟಿಯ ಡಾಕ್ಯುಮೆಂಟ್ಸ್ pavithragowda ಮನೆಯಲ್ಲಿ ಪೊಲೀಸರು ಸೀಸ್ ಮಾಡಿರುವಂಥದ್ದು. ಇದೆಲ್ಲವೂ Darshan ಗೆ ಸಂಬಂಧಪಟ್ಟಿದ್ದು, ಅದೆಲ್ಲರಿಗೂ ಗೊತ್ತೇ ಇದೆ. ಹಾಗಾಗಿ ಏನು ನಡೆಯುತ್ತೆ ಅನ್ನೋದು ಎಲ್ರಿಗೂ ಬೇಕಾಗಿರುವಂಥದ್ದು. ಇನ್ನು ಬೇಲ್ ಅಷ್ಟು ಈಸಿಯಾಗಿ ಸಿಗುತ್ತಾ ಅಂದರೆ ಖಂಡಿತ ಸಿಗಲ್ಲ. ಯಾಕೆಂದರೆ 200ಕ್ಕೂ ಹೆಚ್ಚು ಸಾಕ್ಷಿಗಳನ್ನ ರೆಡಿ ಮಾಡಿದ್ದಾರೆ. ಹಾಗೆಯೇ ಫಿಂಗರ್ ಪ್ರಿಂಟ್ ಕೂಡ ಬಂದಿದೆ. ಫಿಂಗರ್ ಪ್ರಿಂಟಲ್ಲಿ ಕೂಡ ಈಗ ಏನು ಅವರು ಸುಮಾರು 36 ಐಟಮ್ಗಳನ್ನ ಏನೋ ಒಂದು ವಶಪಡಿಸ್ಕೊಂಡಿದ್ರು ಪೊಲೀಸರು. ಈ ವಶಪಡಿಸ್ಕೊಂಡಿದ್ರಲ್ಲಿ ಫಿಂಗರ್ ಪ್ರಿಂಟ್ ಸಿಕ್ಕಿದೆ. ಅದರಲ್ಲಿ ಇಲ್ಲಿ ಇರ್ತಕ್ಕಂಥ ಆರೋಪಿಗಳೇನಿದ್ದಾರೆ ಅದರಲ್ಲಿ 10 ಜನರ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗ್ತಾ ಇದೆ. Darshan ದು ಕೂಡ ಸೇರಿದಂತೆ pavithragowda ಫಿಂಗರ್ ಪ್ರಿಂಟ್ ಕೂಡ ಸೇರಿದಂತೆ ಒಟ್ಟು 10 ಜನರು. ಹಾಗಾದ್ರೆ ಇಲ್ಲಿ 17 ಜನನೋ 18 ಜನನೋ ಇದ್ದಾರೆ, ಅದೇ ಹೇಗೆ ಸರ್ ಇನ್ನು ಉಳಿದವ್ರದ್ದು ಯಾಕಿಲ್ಲ ಅಂತಂದರೆ ಕೆಲವರು ಭಾಗಿಯಾಗಿದ್ದಾರೆ. ಒಬ್ಬ ಆಟೋದಲ್ಲಿ ಕರ್ಕೊಂಡು ಬರ್ತಾನೆ, ಆತಂದು ಫಿಂಗರ್ ಪ್ರಿಂಟ್ ಇಲ್ಲ. ಇನ್ನು ಕೆಲವರು ಅಲ್ಲಿಗೆ ಬಂದಿದ್ದಾರೆ, ಆದರೆ ಅವರು ಒಳಗೆ ಹೋಗಿಲ್ಲ, ಶೆಡ್ಡಿಂದ ಹೊರಗಡೆ ನಿಂತಿದ್ದಾರೆ. ಇನ್ನು ಕೆಲವರು ಹೊಡೆಯೋ ಜಾಗದಲ್ಲಿಲ್ಲ, ಬೇರೆ ಕಡೆ ನಿಂತಿದ್ದಾರೆ. ಇನ್ನು ಕೆಲವರು ಅಪ್ರೂವರ್ ಆಗಿ ದುಡ್ಡು ಕೊಡ್ತೀನಿ ಅಂದಾಗ ಹೋಗಿ ಸೆರೆಂಡರ್ ಆಗಿದ್ದಾರೆ, ಸೆರೆಂಡರ್ ಆಗೋದಕ್ಕೆ ಹೋಗಿದ್ದಾರೆ, ಸಾರಿ ಸೆರೆಂಡರ್ ಆಗೋದಕ್ಕೆ ಹೋಗಿರೋದು.
ಇನ್ನು ಕೆಲವರು ಅಭಿಮಾನ ಅನ್ನೋದಕ್ಕೋಸ್ಕರ ಹುಚ್ಚರ ಥರ ಹೋಗಿ ತಗ್ಲಾಕೊಂಡಿರೋದು. ಇದೆಲ್ಲವನ್ನು ನೋಡ್ತಾ ಇದ್ದರೆ ಕೊನೆಗೆ ಅನಿಸೋದು ಒಂದೇ, ಇವರಿಗೆಲ್ಲ ಬೇಕಿತ್ತಾ ಅಂತ. ಆದರೆ ಕೊನೆಗೂ Darshan ಗೆ ಒಟ್ಟಿನಲ್ಲಿ ತಪ್ಪಿದ್ದಲ್ಲ. ಏನೇ ಆದರೂ ಕೂಡ ಇಲ್ಲಿ ಚಾರ್ಜ್ ಶೀಟನ್ನು ಯಾವ ರೀತಿಯಾಗಿ ಸಲ್ಲಿಕೆಯನ್ನು ಮಾಡ್ತಾರೆ ಪೊಲೀಸರು, ಅದರ ಮೇಲೆ ಎಲ್ಲವೂ ನಿಂತಿರುತ್ತೆ. ಯಾಕೆಂದರೆ ಏನನ್ನೇ ಮಾಡಿದರೂ ಕೂಡ ಈಗಾಗಲೇ ಪೊಲೀಸರು ತಿಳಿಸಿರುವ ಹಾಗೆ ರಿಮ್ಯಾಂಡ್ ಕಾಪಿನಲ್ಲಿ ಎಲ್ಲ Renukaswamy ಯನ್ನು pavithragowda ಗೆ ಮೆಸೇಜ್ ಮಾಡಿದ್ದಕ್ಕೇನೆ ಕರ್ಕೊಂಡು ಬಂದರು ಅಂತ, ಅಂದರೆ ಕರ್ಕೊಂಡು ಬಂದಿದ್ದಾನೆ ಅಂತ. ಅಕಸ್ಮಾತ್ Renukaswamy ಗೆ ಕಳಿಸಿರ್ತಕ್ಕಂಥ ಯಾವುದೇ ಕಮೆಂಟ್ಸ್ ಆಗಿರ್ಬೋದು, ಮೆಸೇಜ್ ಆಗಿರ್ಬೋದು ಸಿಗಲಿಲ್ಲವಾದರೆ ಕಷ್ಟ ಆಗುತ್ತೆ. ಯಾಕೆಂದರೆ ಇಲ್ಲಿ ಆತ ಕಳಿಸಿರುವಂಥದ್ದು ಇನ್ಸ್ಟಾದಲ್ಲಿ ಕಮೆಂಟ್ ಮಾಡಿದ್ದಾನೆ ಅಂತ. ಕಮೆಂಟ್ ಮಾಡಿರೋದಕ್ಕೆ ಪ್ರೂಫ್ ಬೇಕು. ಆ ಪ್ರೂಫ್ಗೆ Renukaswamy ಮೊಬೈಲ್ ಸಿಕ್ಕಿಲ್ಲ, Renukaswamy ಹೆಸರಿನಲ್ಲಿ ಬೇರೆ ಮೊಬೈಲನ್ನು ಅಂದರೆ ಹೆಸರನ್ನ ಅಲ್ಲಿ ಸಿಮ್ಮನ್ನು ತೆಗೆದುಕೊಂಡಿದ್ದಾರೆ. ಆದರೆ pavithragowda ಇದರಲ್ಲಿ ಎಲ್ಲವನ್ನು ಡಿಲೀಟ್ ಮಾಡಿದ್ದಾರೆ, ಎರೇಸ್ ಮಾಡಿದ್ದಾರೆ. ಆದರೆ ಆ ಒಂದು ವಿಷಯ ಏನಿದೆ ಅದನ್ನು ಇವರು ಸಾಕ್ಷಿಯಾಗಿ ಕೊಡಲೇಬೇಕು ಕೋರ್ಟ್ಗೆ. ಇಲ್ಲವಾದರೂ ಕೂಡ Darshan ಗೆ ಈಸಿಯಾಗಿ ಬೇಲ್ ಸಿಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಎಲ್ಲವನ್ನು ಹುಡುಕ್ತಾ ಇದ್ದಾರೆ. ಅದೊಂದು ಎವಿಡೆನ್ಸ್ ಮಾತ್ರ ಸಿಕ್ಕಿಲ್ಲ ಇವಾಗ. ಅದೇ ಮೇನ್ ಮುಖ್ಯವಾದಂಥ ಒಂದು ಸಾಕ್ಷಿ ಆಗತ್ತೆ. ಯಾಕೆಂದರೆ Darshan ಕರೆದುಕೊಂಡು ಬರೋದಕ್ಕೆ ರೀಸನ್ ಏನು ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ ಈಗಾಗಲೇ ಒಂದು ಇದರ ರಿಮ್ಯಾಂಡ್ ಕಾಪಿನಲ್ಲೂ ಕೂಡ. ಹಾಗಾಗಿ ಆ ಒಂದು ಕಾಪಿನಲ್ಲಿ ಇರುವಂಥದ್ದನ್ನು ಇವರು ಸಾಕ್ಷಿಯನ್ನು ಕೊಡಬೇಕು, ಯಾತಕ್ಕೆ ಕರ್ಕೊಂಡು ಬಂದ ಅಂತ. ಇಲ್ಲವಾದಲ್ಲಿ Darshan ಕರೆದುಕೊಂಡು ಬರೋದಕ್ಕೆ ರೀಸನ್ನೇ ಇಲ್ಲ, ಅವನು ಯಾತಕ್ಕೆ ಕರ್ಕೊಂಡು ಬಂದ ಅಂತ ಹೇಳ್ತಾರೆ. ಇದೇ ಚಾರ್ಜ್ ಶೀಟ್ನಲ್ಲಿ ಹಾಕಿದಾಗ ಪ್ರಾಬ್ಲಮ್ ಆಗುವಂಥದ್ದು ಅಂತ ಹೇಳಿದ್ದು. ಇದೆಲ್ಲವನ್ನು ನಾವು ನೋಡಿದಾಗ Darshan ಗೆ ಅಷ್ಟು ಈಸಿಯಾಗಿ ಬೇಲ್ ಸಿಗುತ್ತಾ? ಖಂಡಿತ ಸಿಗಲ್ಲ. ಅಕಸ್ಮಾತ್ ಏನಾದರೂ ಶಿಕ್ಷೆ ಆದರೂ ಕೂಡ ಯಾರು ಕೂಡ ಏನು ಅನ್ಕೋಬೇಕಾಗಿಲ್ಲ. ಕೆಲವರು ಹೇಳ್ತಾ ಇದ್ದಾರೆ, ಇನ್ನು ನಟ ನಟಿಯರು ಕೆಲವರು ಇದ್ದಾರೆ, ಅವರಿಗೆ ಏನೋ Darshan ಜೊತೆ ನಾನು ಪರವಾಗಿ ಮಾತಾಡಿದರೆ ಏನೋ ಸಿಕ್ಕಿಬಿಡುತ್ತೆ, ನನಗೆ ಒಳ್ಳೆ ದೊಡ್ಡ ನಟ, ನನಗೆ ಮುಂದೆ ಏನೋ ಸಿಗ್ಬೋದು ಚಾನ್ಸ್ ಗಿನ್ಸ್ ಜೊತೆಯಲ್ಲಿ ಅಂದ್ಕೊಂಡು ಏನೋ ಮಾತಾಡ್ತಾ ಇದ್ದಾರೆ. ಅವನು ಮಾಡಿರೋದೇ ಸರಿ, ಹಾಗಾದ್ರೆ Renukaswamy ದು ಸರಿನಾ ಅಂತ. Renukaswamy ಬದುಕಿದ್ದಾಗ ಮಾತನಾಡಲಿಲ್ಲ, ಯಾರು ಕೂಡ ಕಂಪ್ಲೇಂಟನ್ನು ಕೊಡಲಿಲ್ಲ. ಆದರೆ ಸತ್ತ ಮೇಲೆ ಎಲ್ಲರೂ ಹೇಳ್ತಿದ್ರಿ. ಹಾಗಂತ ಅವನು ಮಾಡಿರೋದೆಲ್ಲ ಸರಿ ಅಂತ ಹೇಳ್ತಿಲ್ಲ. ಯಾಕೆಂದರೆ ಅವನಿಗೆ ಅದೊಂಥರ ತೆವಲು ಇರ್ಬೋದು. ಯಾಕೆಂದರೆ ಬಹಳಷ್ಟು ಜನರಿಗೆ ಕಳಿಸಿದ್ದಾನೆ ಅನ್ನೋ ಮಾಹಿತಿಗಳು ಗೊತ್ತಾಗ್ತಾ ಇದೆ. ಗೊತ್ತಾದರೂ ಕೂಡ ಅಲ್ಲಿ ತೆವಲು ಅಂತಾನೆ ಅನ್ಕೋಬೋದು, ಅವನಿಗೆ ಅದೊಂಥರ ಚಟ ಇತ್ತು ಅಂತ ಅನಿಸುತ್ತೆ. ಆದರೆ ಯಾರು ಕೂಡ ಕಂಪ್ಲೇಂಟನ್ನು ಕೊಡದೆ ಆತ ಸತ್ತ ಮೇಲೆ ನನಗೂ ಬಂದಿತ್ತು ನನಗೂ ಬಂದಿತ್ತೆ ಅಂತ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ನನಗೆ ಗೊತ್ತಿಲ್ಲ. ಹಾಗೆಯೇ ಇನ್ನು ಕೆಲವರು ಹೇಳ್ತಿರೋದು ನಾವು ಅದನ್ನು ಅವನನ್ನು ಬ್ಲ್ಯಾಕ್ ಲಿಸ್ಟ್ನಲ್ಲಿ ಹಾಕಿ ಬಿಟ್ಬಿಟ್ವಿ ಅಂತ. ಅದೇ ಕೆಲಸವನ್ನು pavithragowda ಕೂಡ ಮಾಡಿದರೆ ಇವತ್ತು ಜೀವ ಹೋಗ್ತಿರ್ಲಿಲ್ಲ, Darshan ಹೋಗಿ ಜೈಲಿನಲ್ಲಿ ಕುಳಿತುಕೊಳ್ಳ ಜೈಲಿನಲ್ಲಿ ಕುಳಿತುಕೊಳ್ತಾ ಇರಲಿಲ್ಲ. ಏಕೆಂದರೆ Darshan ಹೆಣ್ಣು ಮಕ್ಕಳ ವಿಷಯಕ್ಕೆ ಹೋಗ್ತಿರೋದು ಕೂಡ ಹೊಸದೇನಲ್ಲ, ಎಲ್ಲರಿಗೂ ಗೊತ್ತಿದ್ರೆ. ಮೊದಲು ಯಾವುದೋ ಒಬ್ಬರು ಏನು ಹೀರೋಯಿನ್ನ ಜೊತೆ ಏನೋ ಸಂಬಂಧ ಇದೆ ಅನ್ನೋ ವಿಷಯಕ್ಕೆ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ಮಾಡಿ ಹೋಗಿದ್ರು. ಆದರೆ ಈಗ pavithragowdaಗಾಗಿ ಇದೆಲ್ಲವನ್ನು ಕಾಯ್ದು ನೋಡಬೇಕು ಏನಾಗುತ್ತೆ ಅಂತ ಹೇಳಿಬಿಟ್ಟು ಕೊನೆಗೆ ಬಂದಿರುವಂಥದ್ದು ವಿಜಯಲಕ್ಷ್ಮಿಯ ಜೊತೆಗೆ ಸರಿಯಾಗಿ ಜೀವನವನ್ನು ಮಾಡಿಕೊಂಡು ಹೋಗ್ತೇನೆ ಅಂದರೆ ಮಾತ್ರ ಬೇಲನ್ನು ಕೊಡಿಸ್ತೇವೆ ಅಂತ ಹೇಳಿಬಿಟ್ಟು, ಹೇಗಾದರೂ ಮಾಡಿ ಕೊಡಿಸ್ತೇವೆ ಅಂತ ಹೇಳಿಬಿಟ್ಟು ಕೆಲವು ರಾಜಕಾರಣಿಗಳು ಓಡಾಡ್ತಾ ಇದ್ದಾರೆ. ಅದು ಎಲ್ಲಿಗೆ ಬಂದು ನಿಂತ್ಕೊಳ್ಳುತ್ತೆ ನೋಡೋಣ ಗೆಳೆಯರೆ. ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ. ನಿಮಗೆ ಏನನ್ನಿಸ್ತು ಅನ್ನೋದ್ರ ಬಗ್ಗೆ ಕಮೆಂಟನ್ನು ಮಾಡಿ. Thank you very much.